ಕೋಲಾರ ನಗರದ ಹೊರವಲಯದ ಜೂಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಬ್ಯಾಗ್ ವಿತರಿಸಿ ಸಿಹಿ ಹಂಚುವ ಮೂಲಕ ಯೂತ್ ಕಾಂಗ್ರೆಸ್ ನಗರ ಘಟಕದ ಅಧ್ಯಕ್ಷ ಹಾಗೂ ಜುನೇದಿಯಾ ಯೂತ್ ಟ್ರಸ್ಟ್ನ ಅಧ್ಯಕ್ಷ ಜುನೈದ್ ಖಾನ್ ರವರು ತಮ್ಮ ಇಪ್ಪತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನು ಜುನೇದಿಯಾ ಯೂತ್ ಟ್ರಸ್ಟ್ ಮೂಲಕ ಸರಳವಾಗಿ ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು ಈ ಸಂದರ್ಭದಲ್ಲಿ ಮಾಧ್ಯಮದರೊಟ್ಟಿಗೆ ಹುಟ್ಟುಹಬ್ಬ ಆಚರಿಸಿಕೊಂಡ ಜುನೇದಿಯಾ ಯೂತ್ ಟ್ರಸ್ಟ್ನ ಅಧ್ಯಕ್ಷ ಜುನೇದ್ ಖಾನ್ ಮಾತನಾಡಿ ಹಲವಾರು ವರ್ಷಗಳಿಂದ ಸಮಾಜ ಸೇವೆ ಮಾಡಿಕೊಂಡು ತಾವು ಬರುತ್ತಿದ್ದು ತಮ್ಮ ಹುಟ್ಟುಹಬ್ಬದ ಅಂಗವಾಗಿ ಪ್ರತಿ ವರ್ಷ ಯಾವುದಾದರೂ ಒಂದು ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೋಟ್ ಪುಸ್ತಕಗಳು ಹಾಗೂ ಬ್ಯಾಗ್ಗಳನ್ನ ನೀಡುತ್ತಾ ಬರುತ್ತಿರುವುದಾಗಿ ತಿಳಿಸಿದ್ರು ಅಲ್ಲದೆ ಮುಂದಿನ ವರ್ಷಗಳಲ್ಲಿ ಇನ್ನೂ ಹೆಚ್ಚಿನ ಜನರ ಸೇವೆ ಮಾಡುವುದಾಗಿ ತಿಳಿಸಿದರು ಶಾಲೆಯ ಮುಖ್ಯ ಉಪಾಧ್ಯಾಯ ಅಲಿಂ ಪಾಷಾ ಮಾತನಾಡಿ ನಮ್ಮ ಶಾಲೆಯ ಮಕ್ಕಳು ಬಡತನದಿಂದ ಬಂದವರು ಮಕ್ಕಳಿಗೆ ಅವಶ್ಯಕತೆ ಇರುವಂತಹ ಬ್ಯಾಗ್ ನೀಡಿರುವುದು ನಿಜಕ್ಕೂ ಶ್ಲಾಘನೀಯ ಅವರಿಗೆ ಇನ್ನೂ ಹೆಚ್ಚಿನ ಸೇವೆ ಮಾಡಲು ದೇವರು ಅವಕಾಶ ಮಾಡಿಕೊಡಲಿ ಅಂತ ಆಶಿಸಿದ್ರಲ್ಲದೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಬಾಬಾಜಾನ್ ಶಾಲೆಯ ಸಹ ಶಿಕ್ಷಕಿ ನೂರ್ ಫಾತಿಮಾ ಅಫರ್ ಖಾನ್ ಮುಖ್ರಮ್ ಶೋಯಬ್ ಪಾಷಾ ಜಾಹೀರ್ ಪಾಷಾ ನವಾಸ್ ಖಾನ್ ಹಾಗೂ ಜುನೈದಿಯಾ ಯೂತ್ ಟ್ರಸ್ಟ್ನ ಸದಸ್ಯರು ಹಾಗೂ ಯುವ ಕಾಂಗ್ರೆಸ್ ಮುಖಂಡರುಗಳು ಹಾಜರಿದ್ದರು

ग्यारह सब बच्चों के इधर के हमें तीन तारीफ देते रहे और आज आए तो खुशी से मैं ये बात कहना चाहूँगा क्योंकि अभी हमारे जिंदगी का रिजल्ट आने वाला है समाज हमारे गांव के ग्राम पंचायत के एक मेंबर जनाब बाबा जान साहब ने यहाँ पर शिरकत फरवाहिम आए और आप तमाम की जाने से इनका भी शुक्रिया अदा करता हूँ और साथ साथ हमारे के मीडिया मैं समझता हूँ छः सात अफरात साहब से शुक्रिया अदा करता हूँ आज हमारे गांव के बच्चों को ये बैगा लेने का इरादा करे पूरे गरीब बच्चे ही हैं गांव में पूरे अंगा दिल ऐसा रखने के लिए अल्लाह तला के साथ मैं दुआ करता हूँ विनीत साहब एक आज हमारे गाँव के आज से का दिन है क्योंकि इससे पहले प्रोग्राम यहाँ तक भी मजबूर हुआ था के उन्होंने बड़ा दिल करते हुए यहाँ के हमारे सरकारी स्कूल के हम जो बहुत छोटे घरानों से यहाँ पर आते हैं उन्होंने सबके लिए एक मुफ्त याद देने का आज का जो प्रोग्राम था इस प्रोग्राम के तहत उन्होंने वक्त बकरारा पर आकर सबको फर्दन फर्दन अपनी जानब से तकसीम किए हमारे स्कूल में जुमला चवालीस तलबा यानी चालीस के चार तलबा थे छुट्टियों छुट्टियाँ होने की वजह से थोड़े बच्चे गैर हाजिर रहे फिर भी पैंतीस बच्चों को मैंने जमा किया था आ, वो पूरे बच्चों को तकसीम किए जो बचत थे वो बच्चों को ज्यादा में रखकर हूँ वो स्कूल खुलने के बाद जब आएंगे तो उनको भी तकसीम किया जाएगा आज बड़ा ही खुशी का दिन है हमारे गांव के वास्ते बहुत बड़ा प्रोग्राम हुआ मैं अपने और हमारे गांव के तमाम की जानब से फर्दन फर्दन हमारे जुनेद खान साहब का शुक्रिया मैं शुक्रिया अदा करता है नमस्कार ವರ್ಷಗಳಿಂದ ನಾವು ನಮ್ಮ ಕೈಯಲ್ಲಾದಷ್ಟು ಸಹಾಯನ ಮಾಡ್ಕೊಂಡು ಬರ್ತಾಯಿದ್ದೀವಿ ಹಿಂದಿನಂದೇ ಈ ದಿನ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಗರದ ಜೂ ಜೂ ಹಳ್ಳಿಯಲ್ಲಿರುವ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಬ್ಯಾಗ್ಗಳನ್ನು ನೀಡುವುದರ ಮೂಲಕ ನನ್ನ ಹುಟ್ಟುಹಬ್ಬನವನ್ನು ಆಚರಣೆ ಮಾಡ್ಕೊತಾ ಇದ್ದೀನಿ ಈ ಇದೇ ರೀತಿ ವರ್ಷ ಮುಂದಿನ ವರ್ಷವೂ ಇನ್ನೂ ಜಾಸ್ತಿ ಎಲ್ಲ ಮಕ್ಕಳಿಗೆ ನಮ್ಮ ಕೈಯಲ್ಲಿ ಆದಷ್ಟು ಸಹಾಯ ನಾವು ಮಾಡಿಕೊಂಡು ಬರ್ತೀನಿ ಅಂತ